ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಕೆ ಶರಣ್ಯತ್ರ್ಯಂಬಿಕೆ ದೇವಿ ನಾರಾಯಣೇ ನಮೋಸ್ತುತೆ. ಲಕ್ಷ್ಮೀಂ ಕ್ಷೀರಸಮುದ್ರರಾಜತನಯಾಂ ಶ್ರೀರಂಗಧಾಮೇಶ್ವರೀಂ ದಾಸೀಭೂತಸಮಸ್ವರಿತಾಂ ಗೌರೈಕದೀಪಾಂಕುರಾಂ ಶ್ರೀಮನ್ಮಂದಕಟಾಕ್ಷರಸೂರ್ಗಮೇನ ಪವಿತ್ರೋ ಪವಿತ್ರಃ ಮಹಾದೇವತಾ ಪೂಜಾಂ ಚ ಕರಿಷ್ಯೆ. ಶ್ರೀದಾಸ್ ಪ್ರಸನ್ನಂ ಸದಾ ಮುಕುಂದೋ ಮುಕುಂದೋ ಶ್ರೀ ದೇವತಾ ನಮೋ ನಮಃ. ಶ್ರೀದಾಸ್ ಪ್ರಸನ್ನಂ ಸದಾ ಮುಕುಂದೋ ಮುಕುಂದೋ ಮಹಾದೇವತಾ ಪೂಜಾಂ ಚ ಕರಿಷ್ಯೆ.
ಎರಡೆರಡು ತಗೊಂಡು ಈ ಕಡೆ ಬನ್ರ.
ಎತ್ಕೊಂಡು ಇಡ್ಲಿ వచ్చేయండి.
ಎತ್ಕೊಂಡು ಎತ್ಕೊಂಡು.
ಕಾಲೋನಿ ಗ್ರಾಮಕ್ಕೆ ನಲವತ್ತೈದು ಲಕ್ಷ ಸಿ ಸಿ ರೋಡು. ಅದೇ ರೀತಿಯಾಗಿ ಕುಪ್ಪಂ ಮುಖ್ಯ ರಸ್ತೆಯಿಂದ ಆಂಜನೇಯ ದೇವಸ್ಥಾನ ನಲವತ್ತು ಲಕ್ಷ ಇವ್ರಿಗಾಗಿದೆ. ಅದೇ ರೀತಿಯಾಗಿ ಚಂಬಾರ್ಸ್ನಲ್ಲಿ ಇಪ್ಪತ್ತೈದು ಲಕ್ಷ, Babu ಅವರವ್ರಿಗೆ, ಚಿಕ್ಕಳ್ಳಿಗೆ ಇಪ್ಪತ್ತೈದು ಲಕ್ಷ, ಕೆಂಪಾಪುರದಿಂದ ಆಂಧ್ರ ಗಡಿಯವರೆಗೆ ಅರವತ್ತು ಲಕ್ಷ ತರ್ಟಿ ಫಿಫ್ಟಿ ಆಗಿದೆ. ಇದು ಸಿ ಸಿ ರೋಡು ಇಲ್ಲಿಂದ ಮುಂದೆ ಈ ಗ್ರಾಮ ಆ ಕಡೆವರೆಗೂ ಆಗ್ತದೆ. ಅದೇ ರೀತಿಯಾಗಿ ರಾವಳಿ ಯೂನಿವರ್ಸಿಟಿ ರೋಡ್ ಕೂಡ ಮೇಡಮ್ ಅವರು ಈಗ ಮೊದಲು ಟೆಂಡರ್ ಆಗಿತ್ತು ಸೊನ್ನೆ ಕೂಡ ಅಂತ, ಅದನ್ನ ಕ್ಯಾನ್ಸಲ್ ಮಾಡಿ ಬೇರೆಯವರಿಗೆ ಟೆಂಡರ್ ಪ್ರೊಸೆಸ್ ಕೂಡ ಮಾಡಿದ್ದಾರೆ. ಆ ರೋಡು ಕೂಡ ಸದ್ಯದಲ್ಲಿ ಆಗ್ತದೆ. ಈಗ ಮೈನ್ ರೋಡು ಇಪ್ಪತ್ತು ಲಕ್ಷ, ಇಪ್ಪತ್ತು ಕೋಟಿ, ರಾಯಸ್ ಕ್ಯಾಂಪಿಂದ ಕೆಂಪಾಪುರ ತನಕ ಇಪ್ಪತ್ತು ಕೋಟಿ, ಅಲ್ಲಿಂದ ಆ ಕಡೆ ಟ್ರೈನು ಮತ್ತು ಆಂಧ್ರ ಕಡೆ ಒಂದು ಆರು ಕೋಟಿ, ಟೋಟಲ್ ಇಪ್ಪತ್ತಾರು ಕೋಟಿ ಆಗಿದೆ. ಈ ಕಾಮಗಾರಿಗಳೆಲ್ಲ ಪೂರ್ತಿ ಆಗ್ತಾ ಇದೆ. ಈ ಉಳಿದ ಉಳಿದ ಕಾಮಗಾರಿಗಳು ಕೂಡ ಈ ವಾರದಲ್ಲಿ ಎಲ್ಲ ಕಮೆನ್ಸ್ ಆಗ್ತದೆ.
ಇವತ್ತೊಂದು ದಿವಸ ಎಮ್ ಎಲ್ ಎ ಮೇಡಮ್ ಅವರು ನಮಗೆ ಅನುದಾನ ತಂದಿದ್ದಾರೆ. ಬಟ್ ಚಿಕ್ಕಹಳ್ಳಿಯಲ್ಲಿ ಒಂದು ಕಾಲ ಚಿಕ್ಕಂದಲ್ಲಿ ಇಪ್ಪತ್ತು ಇಪ್ಪತ್ತೈದು ಲಕ್ಷ, ಕಾಲಲ್ಲಿ ನಲವತ್ತೈದು ಲಕ್ಷ ಒಂದು ಯಾವ ಇಲ್ಲಿ ಗಂಗಮ್ಮ ದೇವಸ್ಥಾನದಿಂದ ಎಷ್ಟಾಗುತ್ತೋ ನಲ್ವ ನಲವತ್ತೈದು ಲಕ್ಷ ಮೇಡಮ್ ಅವ್ರು ಹಾಕಿದ್ದಾರೆ. ಇನ್ನೊಂದು ನಲವತ್ತು ಲಕ್ಷ ಆಂಜನೇಯ ದೇವಸ್ಥಾನದ ಚಂಬಾರ್ಸ್ನಹಳ್ಳಿವರೆಗೂ, ಇಪ್ಪತ್ತೈದು ಲಕ್ಷ ಚಂಬಾರ್ಸ್ನಹಳ್ಳಿ, ಇನ್ನೊಂದು ಕೆಂಪಾಪುರದಿಂದ ಗುಲ್ಲಹಳ್ಳಿ ರಸ್ತೆವರೆಗೂ ಮೇಡಮ್ ಅನುದಾನ ಕೊಟ್ಟು ಘಟ್ಮಾದನ ಪಂಚಾಯತಿಯಿಂದ ಏನು ಬೇಕೋ ನಮ್ಮೂರಿಗೆ ಏನು ತೊಂದರೆ ಮಾಡದೆ ಏನು ಬೇಕೋ ಮೇಡಮ್ ಅವ್ರು ಕೊಡ್ತಾರೆ.
ಅದನ್ನ ಒಂದು ಕೋಟಿ ಅದು ಹೇಳಿದ್ರಲ್ಲ, ಇಪ್ಪತ್ತೈದು ನಲವತ್ತೈದು, ಅದು ಒಂದು ಕೋಟಿ, ಅದು ಎಷ್ಟಾಗುತ್ತೆ?
ಇಪ್ಪತ್ತಾರು
ನಲವತ್ತೈದು ಲಕ್ಷ ಒಟ್ಟು ಒಂದು ಕೋಟಿ ನಲವತ್ತೈದು ಲಕ್ಷ ಆಯ್ತಾ?
ಟೋಟಲ್ ಮೇಡಮ್ ಅವರು ತಂದು ಅನುದಾನಲ್ಲಿ ಒಂದು ಕೋಟಿ ನಲವತ್ತೈದು ಲಕ್ಷವನ್ನು ಮೇಡಮ್ ಅವರು ಕೊಟ್ಟಿದ್ದಾರೆ ಘಟ್ಮಾದ್ಮಲ ಪಂಚಾಯತಿಯಿಂದ.
ಘಟ್ಮಾದ್ ಮಂಗ್ಲ ಪಂಚಾಯತಿಗೆ.
ಬಟ್ ಇನ್ನೊಂದು ಐಮಾಸ್ ಲೈಟು ಹಾಕಿದ್ದಾರೆ ಮೇಡಮ್, ಇನಾಗ್ರೇಷನ್ ಮಾಡೋಕ್ಕೆ ಬಂದಿಲ್ಲ. ಇನ್ನೊಂದು ವಾಟರ್ ಫಿಲ್ಟ್ರು ಹಾಕಿದ್ದಾರೆ. ಇನ್ನೂ ಏನು ಬೇಕೋ ಮೇಡಮ್ ಸಿದ್ಧ ಇದ್ದಾರೆ, ಹಾಕ್ತಾರೆ. ಇನ್ನೇನು ಬೇಕಾದ್ರೂ ಮೇಡಮ್ ಕೇಳಿದ್ರೆ ನಮ್ಗೆ ಹಾಕಿ ಹಾಕ್ಕೊಡ್ತಾರೆ. ಅಷ್ಟು ಮಾತ್ರ ಮೇಡಮ್ ಅವ್ರಿಗೆ ಧನ್ಯವಾದ. ಅದಕ್ಕೂ ಮೇಡಮ್ ಆಗಬೇಕು. ಅದು ಹಳ್ಳ ಜಾಸ್ತಿ ಯೂನಿವರ್ಸಿಟಿ, ಅದು ಆಂಧ್ರ ಗಡಿಗೆ ಯೂನಿವರ್ಸಿಟಿಗೆ ಹೋಗುತ್ತೆ.
ಸುರೇಶ್ ಕೂಡ
ಅದು ಮೇಡಮ್ ಅವ್ರಿಗೆ ಹೇಳಿದೀವಿ, ಮೇಡಮ್ಗೂ ಬಂದಿದೆ.
ನೀವು ಹೇಳಿದ್ರು ಲಾಸ್ಟ್ ಟೈಮ್
ಟೆಂಡರ್ ಆಗಿತ್ತು ಮೊದಲು, ಅದು ಕ್ಯಾನ್ಸಲ್ ಆಗಿದೆ. ತಿರ್ಗಾ ಮೇಡಮ್ ಅವರು ಹಾಕ್ತೀನಿ ಅಂತ ಹೇಳಿದ್ದಾರೆ. ಬಟ್ ಹಾಕಿ ಹಾಕ್ತಾರೆ, ಪ್ರೋಸೆಸ್ ಆಗಿದೆ, ಮೇಡಮ್ ಮಾಡ್ತಾರೆ.
ಅದು ಪ್ರೋಸೆಸ್ ಆಗಿದೆ.
ಘಟ್ಮಾದ್ ಮಂಗ್ಲ ಪಂಚಾಯತಿದು ಈ ಭಾಗದಲ್ಲಿ ತರ್ಟಿ ಫಿಫ್ಟಿ ಫೋರ್ ಅಲ್ಲಿ ಪಿ ಆರ್ ಇ ಡಿ ಅಲ್ಲಿ ಒಂದು ಕೋಟಿ ನಲವತ್ತೈದು ಲಕ್ಷ ಟೆಂಡರ್ ಆಗಿದೆ. ಅದು ಈ ಭಾಗದಲ್ಲಿ ಮುಖ್ಯವಾಗಿರುವಂಥದ್ದು ಕಾಲುಲಹಳ್ಳಿ, ಚಂಬಾಸ್ಲಹಳ್ಳಿ, ಚಿಕ್ಕಲ್ಲಹಳ್ಳಿ ಮತ್ತೆ ಕೆಂಪಾಪುರ ಮಾರ್ಗವಾಗಿ ಗೊಲ್ಲಹಳ್ಳಿಗೆ ಅರವತ್ತು ಲಕ್ಷ, ಕಾಲುಲಹಳ್ಳಿದು ನಲವತ್ತೈದು ಲಕ್ಷ, ಮತ್ತೆ ಪ್ರತಿ ಹಳ್ಳಿಗೂ ಇಪ್ಪತ್ತೈದು ಲಕ್ಷ, ಎಲ್ಲಾನು ಸೇರಿ ಒಂದು ಕೋಟಿ ನಲವತ್ತೈದು ಲಕ್ಷದ ಇದು ಅನುದಾನ ಒಂದೇ ಪಂಚಾಯಿತಿಯಲ್ಲಿ ಬಹಳ ವರ್ಷಗಳಿಂದ ಇವ್ರದ್ದು ಬೇಡಿಕೆ ಇತ್ತು.
ಎಂಬತ್ತೈದು ಲಕ್ಷ
ಒಂದು ಐದಾರು ಹಳ್ಳಿಗಳಿಗೆ ಇದರಿಂದ ಕನೆಕ್ಟಿವಿಟಿ ಚೆನ್ನಾಗಿ ಆಗ್ತಾ ಇದೆ. ಅದಾದ್ಮೇಲೆ ಇದು ಬಾರ್ಡ್ರಿಗೂ ಕನೆಕ್ಟ್ ಆಗುತ್ತೆ. ಇದು ಈ ಈ ಯೂನಿ ದ್ರಾವಿಡ ಯೂನಿವರ್ಸಿಟಿಗೆ ಇದು ಕನೆಕ್ಟ್ ಆಗ್ತಾ ಇದೆ.
ಯೂನಿವರ್ಸಿಟಿ
ಇದ್ರ ಜೊತೆ ಜೊತೆಯಲ್ಲೇ ನಾವು state highway S H S H D P ಅಂತ ಇಪ್ಪತ್ತು ಕೋಟಿ ಎಸ್ ಎಚ್ ಡಿ ಪಿ ಮಾಡಿದ್ದೀವಿ ರಾಜೇಶ್ ಕ್ಯಾಂಪಿಂದ ಕೆಂಪಾಪುರದವರೆಗೂ. ಅದಾದ್ಮೇಲೆ ಎಲ್ಲೆಲ್ಲಿ ಕಲ್ವರ್ಟ್ಸು ಮತ್ತು ರೋಡ್ ವೈಡನಿಂಗ್ ಕೇಳಿದ್ದಾರೆ, ಅದಕ್ಕೇನು ಬೇರೆ ಐದಾರು ಕೋಟಿಯಷ್ಟು ಬೇರೆ ಅನುದಾನನೂ ಇವ್ರಿಗೆ ಕೊಟ್ಟಿದ್ದೀವಿ. ಇದು ಇವರು ಮೂವತ್ತು ವರ್ಷಗಳ ಬೇಡಿಕೆ ಆಗಿತ್ತು, ಒಂದು ಸ್ಟೇಟ್ ಹೈವೇ ಮಾಡಬೇಕು ಅಂತಂದ್ಬಿಟ್ಟು. ಅದಾದ್ಮೇಲೆ ಪ್ರತಿ ಪಂಚಾಯತಿಗೂ ಕೂಡ ನಾವು ಪ್ರಗತಿ ಪಥದಲ್ಲೂ ಕೂಡ ಐದೈದು ಕಿಲೋಮೀಟರ್ ರೋಡನ್ನು ತಗೊಂಡಿದ್ದೀವಿ. ಇದು ಒಂದೇ ಪಂಚಾಯತಿ ಅಲ್ಲ, ಬೇರೆ ಪಂಚಾಯತಿದು ಪ್ರಗತಿ ಪಥ ಅಲ್ಲಿ ತಗೊಂಡಿದ್ದೀವಿ. ಇದು ತರ್ಟಿ ಫಿಫ್ಟಿ ಫೋರಲ್ಲಿ ಇದನ್ನು ತಗೊಂಡಿರುವಂಥದ್ದು ಒಂದು ಕೋಟಿ ನಲ್ವತ್ತೈದು ಲಕ್ಷ ತರ್ಟಿ ಫಿಫ್ಟಿ ಫೋರಲ್ಲಿ. ಇದು ಇವತ್ತಿನ ಬೇಡಿಕೆ ಅಲ್ಲ, ಎರಡು ವರ್ಷದ ಬೇಡಿಕೆ. ನಾವು ಅನುದಾನನ ಅಂದ್ರೆ ಸರ್ಕಾರಕ್ಕೆ ಪ್ರಸ್ತಾವನೆ ಕೊಟ್ಟು ಅನುದಾನ ಬಂದಾದ್ಮೇಲೆ ಟೆಂಡರ್ ಪ್ರಕ್ರಿಯೆ ಇವೆಲ್ಲ ಆಗಿ ಈ ದಿನ ಭೂಮಿ ಪೂಜೆ ಮಾಡಿದ್ದಾರೆ. ಸೊ ಇದು ಈ ಭಾಗದ ಮುಖಂಡರ ಬೇಡಿಕೆ ಆಗಿತ್ತು. ಮತ್ತು ಈ ಹಳ್ಳಿಗಳಲ್ಲೂ ಕೂಡ ಬಹಳ ಬಹಳ ದಿನಗಳಿಂದ ರೈತರು ಪರದಾಡಿದ್ದಾರೆ. ರಸ್ತೆ ನಾವೀಗ ನೋಡ್ಕೊಂಡೇ ಬಂದಿದ್ದೀವಿ, ತುಂಬಾ ಹದಗೆಟ್ಟಿದೆ. ಸ್ಕೂಲ್ ಮಕ್ಕಳಿಗೆ ಅನುಕೂಲ ಇಲ್ಲ, ರೈತರು ಏನಾದರೂ ಬೆಳೆ ಬೆಳೆದ್ರೆ ತಗೊಂಡೋಗೋದಕ್ಕೂ ಯೋಗ್ಯವಾಗಿಲ್ಲ, ಮಳೆ ಬಂದ್ರೆ ಇನ್ನೂ ಕೆಟ್ಟದಾಗಿದೆ, ಓದೋ ಮಕ್ಕಳು ಹೆಂಗ್ ದಿನ ಓಡಾಡೋದು, ಆ ಥರ ಭಾಳ ಕೆಟ್ಟದಾಗಿತ್ತು. ಒಳ್ಳೆಯ ಕೆಲಸಗಳನ್ನೇ ಆಯ್ಕೆ ಮಾಡಿದ್ದಾರೆ. ಇವ್ರು ಏನು ಪ್ರಸ್ತಾವನೆ ಕೊಟ್ಟಿದ್ದಾರೆ ಅದು ಒಳ್ಳೆ ಕೆಲಸನೇ ಕೊಟ್ಟಿದ್ದಾರೆ. ಶಾಲಾ ಮಕ್ಕಳಿಂದ ವಯಸ್ಸಾಗಿರೋರು ಇಲ್ಲಿಂದ ಆಚೆ ಎಲ್ಲಾದ್ರೂ ಹೋಗ್ಬೇಕು ಅಂದ್ರೂ ಅನುಕೂಲವಾಗಿಲ್ಲ, ಯೋಗ್ಯವಾಗಂತೂ ರೋಡ್ ಇಲ್ಲ, ಅಷ್ಟು ಹದಗೆಟ್ಟಿದೆ.
ಮೇಡಮ್, ಇದು ಕಾಲಮಿತಿ ಏನಿದೆ ಮೇಡಮ್? ಈ ಕಾಲಮಿತಿ ಏನಿದಿರುತ್ತೆ, ಎಷ್ಟು ಟೈಮ್ ಒಳಗೆ ಟೈಮ್ ಬಾಂಡ್ ಏನಾದ್ರು ಕೊಟ್ಟಿದ್ದೀರಾ ಅನ್ನೋದು ಮೇಡಮ್?
ನಮ್ಗೆ ಇವರು ಈ ಕೆಲಸನ ಇವರು ಒಂದು ಒಂದ್ ತಿಂಗಳೊಳಗಡೆನೆ ಮಾಡ್ಬೋದು, ಹದಿನೈದು ಇಪ್ಪತ್ತು ದಿನದಲ್ಲಿ ಮಾಡ್ಬೇಕು.
ಒಟ್ಟಾರೆ ಎಲ್ಲ ಕೆಲಸಗಳನ್ನು.
ಆಕ್ಚುಲಿ ಎಲ್ಲ ಕೆಲಸನೂ ಮುಗಿಸೋ ಅಷ್ಟ್ರಲ್ಲಿ ಒಂದು ಒಂದೂವರೆ ತಿಂಗಳಲ್ಲಿ ಎಲ್ಲ ಎಲ್ಲ ಹಳ್ಳಿಗಳಲ್ಲೂ ಸೈಮಲ್ಟೇನಿಯಸ್ ಆಗಿ ಕೆಲಸ ಮಾಡಿದ್ರೆ ಒಂದು ಒಂದೂವರೆ ತಿಂಗಳಲ್ಲಿ ಎಲ್ಲ ಕೆಲಸ ಮುಗಿಸ್ಬೇಕು.
ಇದು ಪ್ರಥಮ ಹಂತ ಮೇಡಮ್.
ಇದು
ಸೆಕೆಂಡ್ ಸ್ಟೇಜ್ ಇದು ಯಾವಾಗ ಮಾಡ್ತಾರೆ ಸೆಕೆಂಡ್ ಸ್ಟೇಜ್?
ಸೊ ಫಸ್ಟ್ ಫೇಸಲ್ಲಿ ತಗೊಂಡಿರೋದು, ಮಿಕ್ಕಿದ್ದನ್ನ ಕೈ ಬಿಟ್ಟಿರೋದು ಮೂರ್ ಜ ಮೂರ್ ಹಂತದಲ್ಲಿ ತಗೊಂಡಿದ್ದೀವಿ. ಒಂದು ಪಿ ಆರ್ ಇ ಡಿ ಅಲ್ಲಿ ತರ್ಟಿ ಫಿಫ್ಟಿ ಫೋರು, ಅದು ತಪ್ಪೋಗಿರೋದು ಪ್ರಗತಿ ಪಥ. ಅದಾದ್ಮೇಲೆ ಇನ್ನೊಂದು ಸಿ ಎಂ ಸ್ಪೆಷಲ್ ಗ್ರಾಂಟ್ ಕೊಟ್ಟಿದಾರಲ್ಲ, ಅದ್ರಲ್ಲಿ ಸೆವೆನ್ ಕ್ರೋರ್ಸ್ ಅಲ್ಲಿ ಸೇಮ್.
Thanks.